ಎಲ್ರಿಗೂ ನಮಸ್ಕಾರ. ಹಿಂದಿನ ಸಂಚಿಕೆಯಲ್ಲಿ 51 ಶಕ್ತಿಪೀಠಗಳಲ್ಲಿ ಕೆಲವು ಶಕ್ತಿಪೀಠಗಳ ಬಗ್ಗೆ ತಿಳ್ಕೊಂಡಾಗಿತ್ತು. ಇಂದಿನ ಸಂಚಿಕೆಯಲ್ಲಿ ಉಳಿದ ಶಕ್ತಿಪೀಠಗಳ ಬಗ್ಗೆ ನೋಡೋಣ. ವಾರಣಾಸಿಯ ಮನ್ಮಂದಿರ್ ಘಾಟ್ನಲ್ಲಿ ದೇವಿ ವಾರಾಹಿ ಶಕ್ತಿಪೀಠ ಇದೆ. ಇಲ್ಲಿ ಸತಿದೇವಿಯ ದವಡೆ ಬಿದ್ದಿದೆ ಅಂತ ಹೇಳಲಾಗತ್ತೆ. ಇಲ್ಲಿ ದೇವಿಯನ್ನ ನಾರಾಯಣಿಯಾಗಿ ಪೂಜಿಸಲಾಗತ್ತೆ. ಈಕೆಯ ಜೊತೆ ವಿಷ್ಣುವಿಗೂ ಪೂಜೆ ಇದೆ. ಈ ಜಾಗವನ್ನು ಕಾಯಲು ಮಹಾರುದ್ರನಿದ್ದಾನೆ. ಸಾವಿತ್ರಿ ದೇವಿ ಶಕ್ತಿಪೀಠ ಇದು ಕುರುಕ್ಷೇತ್ರದ ಹತ್ತಿರದ ಹರಿಯಾಣ ಜಿಲ್ಲೆಯ ತಾನೇಶ್ವರ್ನಲ್ಲಿದೆ. ದೇವಿ ಕೂಪ್ ಅಥವಾ ಕಾಳಿ ಶಕ್ತಿಪೀಠ ಅಂತ ಕರೆಯಲಾಗುತ್ತೆ. ಕೃಷ್ಣ ಮತ್ತು ಬಲರಾಮ ಇಲ್ಲೇ ಮೊದಲು ಕ್ಷೌರ ಮಾಡಿಸಿದ್ದು ಅಂತ ನಂಬಲಾಗಿದೆ. ಅದಕ್ಕಾಗಿ ಮಕ್ಕಳ ಮೊದಲ ಮುಂಡನ ಸಂಸ್ಕಾರವನ್ನು ಇಲ್ಲಿ ನಡೆಸಲಾಗುತ್ತೆ. ಉತ್ತರ ಪ್ರದೇಶನ ವಾರಣಾಸಿಯಲ್ಲಿ ಸತಿದೇವಿಯ ಕಿವಿಯೋಲೆ ಬಿದ್ದ ಜಾಗವು ವಿಶಾಲಾಕ್ಷಿ ಶಕ್ತಿಪೀಠವಾಗಿ ಪ್ರಸಿದ್ಧಿ ಹೊಂದಿದೆ. ಅಗಲ ಕಣ್ಣಿನ ವಿಶಾಲಾಕ್ಷಿಯನ್ನು ಮಣಿಕರ್ಣಿಕಾ ಅಂತ ಕರೆಯಲಾಗುತ್ತೆ. ಮತ್ತು 11ನೇ ಶಕ್ತಿಪೀಠ ಉತ್ತರ ಪ್ರದೇಶದ ಬೃಂದಾವನದಲ್ಲಿ ಇದೆ. ಇಲ್ಲಿ ಕಾತ್ಯಾಯಿನಿಯನ್ನು ಪೂಜಿಸಲಾಗುತ್ತೆ. ಸತಿದೇವಿಯ ಎಡಸ್ತನ ಪಂಜಾಬ್ನ ಜಲಂಧರ್ನಲ್ಲಿ ಬಿದ್ದಿದ್ದು ಇದನ್ನು ತ್ರಿಪುರ ಮಾಲಿನಿ ಶಕ್ತಿಪೀಠ ಅನ್ನಲಾಗತ್ತೆ. ಬಲಸ್ತನ ಬಿಹಾರ್ನ ಗಯಾದಲ್ಲಿ ಬಿದ್ದಿದ್ದು ಇಲ್ಲಿ ಮಂಗಳಗೌರಿಯನ್ನು ಪೂಜಿಸಲಾಗತ್ತೆ. ಮತ್ತು ಬಲೂಚಿಸ್ತಾನದಲ್ಲಿ ಕೊಟಾರಿ ದೇವಿ ಶಕ್ತಿಪೀಠ ಇದೆ. ರಾಜಸ್ಥಾನ್ ಪುಷ್ಕರ್ನಲ್ಲಿ 2 ಮಣಿಕಟ್ಟುಗಳು ಬಿದ್ದಿದ್ದು ಇಲ್ಲಿ ಗಾಯತ್ರಿ ದೇವಿಯನ್ನು ಪೂಜಿಸಲಾಗತ್ತೆ. ಪಾಕಿಸ್ತಾನದಲ್ಲಿ ಸತಿಯ 2 ಕಣ್ಣುಗಳು ಬಿದ್ದಿದ್ದು ಶಿವಹರಕರಾಯ ಶಕ್ತಿಪೀಠ ಅಂತ ಕರೆಯಲಾಗುತ್ತೆ. ಕಾಮಾಖ್ಯ ಶಕ್ತಿಪೀಠ ಅತ್ಯಂತ ಶಕ್ತಿಯುತ ಪೀಠವಾಗಿದ್ದು ಇಲ್ಲಿ ದೇವಿಯ ಗುಪ್ತಾಂಗಗಳು ಬಿದ್ದಿದೆ. ಇಲ್ಲಿ ವರ್ಷಕ್ಕೆ 3 ದಿನ ದೇವಿ ಋತುಮತಿ ಆಗ್ತಾಳೆ. ಮಧ್ಯಪ್ರದೇಶದಲ್ಲಿ 5 ಶಕ್ತಿಪೀಠಗಳಿದ್ದು ಅವು ದೇವಿ ತ್ರಿಪುರ ಸುಂದರಿ, ದೇವಿ ಅವಂತಿ, ಕಾಲ್ಮಾಧವ್, ಶಾರದಾ ದೇವಿ ಹಾಗೂ ದೇವಿ ನರ್ಮದಾ ಶಕ್ತಿಪೀಠಗಳಿವೆ. ಹರಿಯಾಣದಲ್ಲಿ ಭದ್ರಕಾಳಿ ಶಕ್ತಿಪೀಠ ಇದ್ದು ಇಲ್ಲಿ ಸತಿದೇವಿಯ ಮೊಣಕೈ ಬಿದ್ದಿದೆ. ಈ ಸ್ಥಳವನ್ನು ಕಾಯಲು ಭೈರವ ಕಪಿಲಾಂಬರನನ್ನ ನೇಮಿಸಿದ್ದಾನೆ. ಹಾಗೆ ನಮ್ಮ ಮೈಸೂರಿನಲ್ಲಿರುವ ಚಾಮುಂಡೇಶ್ವರಿ ದೇವಿ ಇಲ್ಲಿ ಸತಿದೇವಿಯ ಕಿವಿಗಳು ಬಿದ್ದ ಜಾಗವಾಗಿದ್ದು ದಸರಾ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗತ್ತೆ.